ನಿನ್ನೆ ಏನು ಭೀಕರವಾಗಿ ಈ ಒಂದು ಕೊಳತ್ತಮಜಲ್ ಊರಿನ ರಹೀಂ ಅನ್ನುವಂತಹ ಮುಸ್ಲಿಂ ಯುವಕನನ್ನು ಸಂಘಿ ಗೂಂಡಾಗಳು ಸೇರಿಕೊಂಡು ಅತಿ ಕ್ರೂರವಾಗಿ ಮರ್ದಿಸಿ ಕೊಲೆ ಮಾಡಿದ್ದಾರೆ. ಇದೊಂದು ಸೊ ನಾವೆಲ್ಲರೂ ಕೂಡ ಖಂಡಿಸಬೇಕು ಮತ್ತು ಇದಕ್ಕೆ ಯಾರು ಉತ್ತರದಾಯಿಗಳು ಅನ್ನೋದನ್ನು ನಾವು ಕೇಳಬೇಕಾದಂಥ ಒಂದು ವಿಚಾರ ಇಲ್ಲಿದೆ. ಈಗ ನಿನ್ನೆ ಕೊಂದು ಹಾಕಿದ್ದಾರೆ. ಈವರೆಗೂ ಕೂಡ ಈ ಸಮುದಾಯ ತುಂಬ ಸಂಯಮದಿಂದ, ತುಂಬ ಶಾಂತಿಯಿಂದ ವರ್ತಿಸಿದೆ. ಏನು ಆಸ್ಪತ್ರೆಯಿಂದ ಈ ಮಸೀದಿಯ ವಠಾರದವರೆಗೆ ಜನಾಜ ಬರುವಾಗ ಕೂಡ ಇಲ್ಲಿಯವರೆಗೆ ಯಾವುದೇ ಒಂದು ರೀತಿಯ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಈ ಸಮುದಾಯ ಪ್ರಬುದ್ಧತೆಯನ್ನು ತೋರಿಸಿದೆ. ಆದರೆ ಇಲ್ಲಿ ಒಂದು ನಾವು ನೋಡಬೇಕಾದಂಥ ವಿಚಾರ ಏನಂತ ಹೇಳಿದರೆ, ಕಳೆದ ಹಲವಾರು ದಿನಗಳಿಂದ ಮೈಕ್ ಹಿಡಿದುಕೊಂಡು ವೇದಿಕೆ ಕಟ್ಟಿಕೊಂಡು ನಾವು ಪ್ರತೀಕಾರ ತೀರಿಸ್ತೇವೆ, ನಾವು ಅದೇ ರೀತಿಯಲ್ಲಿ ತೀರಿಸ್ತೇವೆ, ನಾವು ಆ ರೀತಿ ಮಾಡ್ತೇವೆ, ಈ ರೀತಿ ಮಾಡ್ತೇವೆ ಅಂತೇಳಿ ಪ್ರಚೋದನೆ ಮಾಡುವಂಥದ್ದನ್ನು ನಾವು ನೋಡಿದ್ದೇವೆ. ಈ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಇಲ್ಲಿ ಸರ್ಕಾರ ಇತ್ತು, ಪೊಲೀಸ್ ಇಲಾಖೆ ಇತ್ತು. ಇದಕ್ಕೆ ಮಾಧ್ಯ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಧ್ಯಮಗಳಲ್ಲಿ ಈ ಈ ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಆದರೆ ಯಾವುದೇ ಒಬ್ಬನನ್ನು ಕೂಡ ಬಂಧಿಸುವಂಥ ಒಂದು ಕೆಲಸಕ್ಕೆ ಇಲ್ಲಿ ಶಾಂತಿ ಉಂಟಾಗಬೇಕು, ಸೌಹಾರ್ದತೆ ಉಂಟಾಗಬೇಕು, ಯಾವುದೇ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನುವಂಥ ಮುಂಜಾಗ್ರತಾ ಕ್ರಮವನ್ನು ಪೊಲೀಸ್ ಇಲಾಖೆ ಕೈಗೊಳ್ಳಲಿಲ್ಲ, ಸರ್ಕಾರ ಕೈಗೊಳ್ಳಲಿಲ್ಲ, ನಾಕಬಂದಿಗಳನ್ನು ಹಾಕಲಿಲ್ಲ. ನಾವು ಇಲ್ಲಿ ಐ ಜಿಯನ್ನು ಭೇಟಿ ಮಾಡಿದೆವು. ಈ ಕೊಲೆ ಏನು ನಡೆಯಿತು, ಆ ನಂತರ ನಾವು ಇಲ್ಲಿ ಈ ಜಿಲ್ಲೆಯಲ್ಲಿ ಐ ಜಿಯನ್ನು ಭೇಟಿ ಮಾಡಿದೆವು. ಭೇಟಿ ಮಾಡಿ ನಾವು ಹೇಳಿದೆವು, ಇಲ್ಲಿ ಅಹಿತಕರ ಘಟನೆ ನಡೆಯುತ್ತದೆ, ಯಾವುದಾದ್ರೂ ಒಂದು ಜೀವವನ್ನು ತೆಗೀಲೇಬೇಕಂತ ಹೇಳಿ ಹುಚ್ಚುನಾಯಿಯ ರೀತಿಯಲ್ಲಿ ಇವರು ತಿರುಗ್ತಾ ಇದ್ದಾರೆ, ಇದಕ್ಕೆ ಕಡಿವಾಣ ಹಾಕಿ ನಾಲ್ಕೈದು ಗಾಡಿಗಳು Dakshina kannada ಜಿಲ್ಲೆಯಲ್ಲಿ ತಿರುಗ್ತಾ ಇದೆ, ಹಳ್ಳಿ ಪ್ರದೇಶಗಳಲ್ಲಿ ತಿರುಗ್ತಾ ಇದೆ ಅಂತ. ಆದರೆ ಇವರಿಂದ ಯಾವುದೇ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಇವರಿಂದ ಸಾಧ್ಯ ಆಗಲಿಲ್ಲ. ಒಂದು ವೇಳೆ ಅದು ಸಾಧ್ಯ ಆಗಿದ್ದಿದ್ರೆ ಇವತ್ತು ರಹೀಂ ಅನ್ನುವಂಥ ಒಂದು ಅಮಾಯಕನ ಕೊಲೆ ಇವತ್ತು ನಮಗೆ ಕಾಣುವಂಥ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇಲ್ಲಿ congress ಸರ್ಕಾರ ಇದೆ, ಇಲ್ಲಿ ಪೊಲೀಸ್ ಇಲಾಖೆ ಇದೆ, ನಿರಂತರವಾಗಿ ಈ ಸಮುದಾಯವನ್ನು ಕೊಲೆ ಮಾಡ್ತಾ ಇದ್ದಾರೆ, ದಾಳಿ ಮಾಡ್ತಾ ಇದ್ದಾರೆ, ಪ್ರಚೋದನಕಾರಿಯಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ನಿನ್ ನಿನ್ನೆ ಶರಣ್ ಪಂಪ್ವೆಲ್ ಅನ್ನುವಂತಹ ಏನು ಇಕ್ಬಾಲ್ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ವ್ಯಕ್ತಿ, ಫಾಜಿಲ್ ಕೊಲೆ ಆದಾಗ ವೇದಿಕೆ ಕಟ್ಟಿ ನಾವೇ ಕೊಂದದ್ದು ಅಂತ ಹೇಳಿ ಬೀಗಿದಂಥ ವ್ಯಕ್ತಿ, ಈ ವ್ಯಕ್ತಿಯನ್ನ ಮೊನ್ನೆ ಕೊಲೆ ನಡೆದ ನಂತರವೂ ಕೂಡ ನಾವು ಪ್ರತೀಕಾರ ತೀರಿಸ್ತೇವೆ ಅಂತ ಹೇಳಿದಂಥ ವ್ಯಕ್ತಿಯನ್ನ ಬಂಧಿಸಿ ಅರ್ಧ ಗಂಟೆಯ ಒಳಗಡೆ ಅವರನ್ನ ಬಿಡುಗಡೆ ಮಾಡಲಾಗ್ತದೆ. ಇಲ್ಲಿ ನಾವು ಯಾವ ರಾಜ್ಯದಲ್ಲಿ ನಾವು ಇಲ್ಲಿ ಬದುಕ್ತಾ ಇದ್ದೇವೆ? ನಾವೇನು ಯು ಪಿಯ ಯೋಗಿಯ ರಾಜ್ಯದಲ್ಲಿ ಇದ್ದೇಯಾ ಇದ್ದೇವೆ ಅಥವಾ ಸಿದ್ದರಾಮಯ್ಯ ಆಳುವಂತಹ karnataka ದಲ್ಲಿ ಇದ್ದೇವೆ? ಇನ್ನೂ ಕೂಡ ನಾವು ಈ ಮುಸ್ಲಿಂ ಸಮುದಾಯ ಸಂಯಮದಿಂದ ಹೋಗ್ಬೇಕಾ? ಈ ಮುಸ್ಲಿಂ ಸಮುದಾಯದ ನಾಯಕರುಗಳು ಶಾಂತಿಯಿಂದ ಮಾತಾಡಬೇಕಾ? ಇನ್ನು ಎಷ್ಟು ಜೀವಗಳು ಇಲ್ಲಿ ಹೋಗಬೇಕು? ಇನ್ನು ಯಾರ ಜೀವಗಳು ಇಲ್ಲಿ ಹೋಗ್ಲಿಕ್ಕೆ ಬಾಕಿ ಇದೆ? ಈ ಜಿಲ್ಲೆಯ ನಗರದಿಂದ ಒಂದು ಹಳ್ಳಿಯ ಮೂಲೆಯಲ್ಲೂ ಕೂಡ ತನ್ನೊಂದಿಗೆ ಆಟ ಆಡ್ತಾ ಇರುವಂಥ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂಥ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು? ನಾವಿಲ್ಲಿ ಸರ್ಕಾರದೊಂದಿಗೆ, ಇಲ್ಲಿನ ಪೊಲೀಸ್ ಇಲಾಖೆಯೊಂದಿಗೆ ಬಹಳ ಸಂಯಮದಿಂದ ವಿನಮ್ರವಾಗಿ ವಿನಂತಿಸ್ತಾ ಇರುವಂತಹದ್ದು, ನೀವು ಈ ಕೊಲೆಯಲ್ಲಿ ಕೇವಲ ಕೊಲೆಗಾರರನ್ನ ಅಥವಾ ಸಂಘ ಪರಿವಾರ ತೋರಿಸಿದಂತಹ ಆರೋಪಿಗಳನ್ನು ಬಂಧಿಸಿದ್ರೆ ಆಗುವುದಿಲ್ಲ. ಯಾರು ಇದು ಈ ಕೆಲಸದಲ್ಲಿ ಕೈ ಜೋಡಿಸಿದ್ದಾರೆ, ಯಾರು ಈ ಕೊಲೆಯನ್ನ ಮಾಡಿದ್ದಾರೆ ಅವರನ್ನು ಬಂಧಿಸಬೇಕು. ಮಾತ್ರ ಅಲ್ಲ, ಮೊನ್ನೆ ಬಜಿಪೆ ಚಲೋದಲ್ಲಿ ವೇದಿಕೆ ಕಟ್ಟಿ ಶ್ರೀಕಾಂತ್ ಶೆಟ್ಟಿ ಅನ್ನುವಂಥ ಒಬ್ಬ ಒಬ್ಬ ಸಂಘ ಪರಿವಾರದ ಭಾಷಣಗಾರ ಹೇಳಿದ್ರಲ್ಲ, ನಾವು ಸಮಯ ನಿರ್ಧಾರ ಮಾಡಿದ್ದೇವೆ, ನಾವು ಸ್ಥಳ ನಿರ್ಧಾರ ಮಾಡಿದ್ದೇವೆ ಅಂತೇಳಿ, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರ್ಪಡೆ ಮಾಡಬೇಕು. ಇಲ್ಲಿ ಇದೇ ಪಕ್ಕದ ಅಶ್ರಫ್ ಕಲಾಯಿಯನ್ನು ಕೊಂದಂತ ಏವನ್ ಆರೋಪಿ ಏನಿದ್ದಾನೆ ಕುಮ್ಡೆಲ್, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಅದೇ ರೀತಿಯಲ್ಲಿ ಶರಣ್ ಪಂಪೆಲನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಬೆಳ್ತಂಗಡಿಯ ಶಾಸಕನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಮೆಂಡನನ್ನು ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಸೇರಿಸಬೇಕು. ಇದನ್ನು ನೀವು ಅಂದುಕೊಳ್ಬೇಡಿ, ಇದನ್ನು ಇದೇ ರೀತಿಯಲ್ಲಿ ನಾವು ಬಿಡ್ತೇವೆ ಅಂತೇಳಿ. ಇಲ್ಲಿ ಒಬ್ಬ ಅಶ್ರಫ್ ವಯನಾಡುವಂತ ವಯನಾಡಿನ ಒಬ್ಬ ಯುವಕನನ್ನ ಗುಂಪು ಹತ್ಯೆ ಮಾಡಿ ಎಷ್ಟು ದಿನ ಆಯ್ತು ಇಲ್ಲಿ? ಏನು ಮಾಡಿದ್ರು ಇವರು? ಇವರಿಗೆ ಇದುವರೆಗೆ ಸ್ಪೀಕರ್ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಡಿ ಕೆ she ಅವರು ಬರ್ತಾರೆ, ಧಾರ್ಮಿಕ ಏನು ಕಾರ್ಯಕ್ರಮಗಳ ವೇದಿಕೆಗಳಿಗೆ ಹತ್ತಾರೆ. ಇದುವರೆಗೆ ಒಂದು ಪರಿಹಾರವನ್ನು ಘೋಷಿಸಲಿಕ್ಕೆ ಇವರಿಂದ ಆಗಲಿಲ್ಲ. ತನಿಖಾ ಸಂಸ್ಥೆಯನ್ನು ತನಿಖಾ ನಿಯೋಗವನ್ನು ಘೋಷಿಸಲಿಕ್ಕೆ ಈ ಸರ್ಕಾರದಿಂದ ಆಗಲಿಲ್ಲ. ನಾವಿನ್ನೂ ಕೂಡ ಕ್ಷಮೆಯಿಂದಿರ್ಬೇಕಾ? ನಾವಿನ್ನೂ ಕೂಡ ಮೌನ ವಹಿಸ್ಬೇಕಾ? ಇನ್ನು ಇದರಲ್ಲಿ ಏನು ಸುಮ್ಮನೆ ಕೂರುವಂತಹ ಪ್ರಶ್ನೆ ಇಲ್ಲ. ಈ ಸಮುದಾಯ ಪ್ರ ಏನು ಸಮಯ ಏನು ಪ್ರಬುದ್ಧಗೊಂಡಿದೆ. ನಾವು ಖಂಡಿತವಾಗಿಯೂ ಕೂಡ ಹೇಳುವಂತಹದ್ದು, ನಾವು ಹೇಳುವುದಿಲ್ಲ ನಾವು ಕೊಲ್ತೇವೆ, ನಾವು ಪ್ರತೀಕಾರ ತೀರಿಸ್ತೇವೆ ನಾವು ಹೇಳುವುದಿಲ್ಲ. ನಮ್ಮಿಂದ ಏನು ಸಾಧ್ಯವೋ ಇಲ್ಲಿನ ನ್ಯಾಯಯುತವಾದಂತಹ ಸಂವಿಧಾನಾತ್ಮಕವಾದಂತಹ ಹೋರಾಟ ಏನಿದೆ ಅದನ್ನು ನಾವು ಶಕ್ತಗೊಳಿಸ್ತೇವೆ. ಈ ಜಿಲ್ಲೆಯ ಜನರು ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ನ್ಯಾಯವನ್ನು ಕೇಳಲಿಕ್ಕೆ ಬರ್ತಾ ಇದ್ದೇವೆ. ಆವಾಗ ನೀವು ನಮ್ಮನ್ನು ತಡೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕಬಾರ್ದು ಅನ್ನೋದಾಗಿದೆ ನಮಗೆ ಪೊಲೀಸ್ ಇಲಾಖೆಯೊಂದಿಗೆ ಈ ಸರ್ಕಾರದೊಂದಿಗೆ ಹೇಳಲಿಕ್ಕಿರುವಂತಹದ್ದು. ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿದ್ದಂತಹ ಅಭ್ಯರ್ಥಿ ಇಲ್ಲ, ನಿನ್ನೆ ಬರಲಿಲ್ಲ, ಇದುವರೆಗೆ ಬರಲಿಲ್ಲ. ಇಲ್ಲಿ ಎಂ ಎಲ್ ಸಿಗಳಿದ್ದಾರೆ congress ಇದ್ದು, ಇದುವರೆಗೆ ಭೇಟಿ ನೀಡಲಿಲ್ಲ, ಭೇಟಿ ನೀಡಲಿಲ್ಲ. ನಾವು ಹೇಳುವಂಥ ಧಾರ್ಮಿಕ ಆಚರಣೆಗಳಿವೆ, ಧಾರ್ಮಿಕ ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು. ಆದರೆ ಇಂತಹ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ಕೊಲೆಗಳಾದಾಗ ಮುಸ್ಲಿಂ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ? ಯಾಕೆ ಬರ್ತಾ ಇಲ್ಲ? BJP ಯ ರೌಡಿ ಶೀಟರ್ ಏನು ಸಂಘ ಪರಿವಾರದ ರೌಡಿ ಶೀಟರ್ ಇಲ್ಲಿ ಸತ್ರೆ ಅವರ BJP ಯ ಎಂ ಎಲ್ ಎಗಳು ಬಂದು ಸಾಲು ನಿಲ್ತಾರೆ. ಯಾಕೆ ಮುಸ್ಲಿಂ ಸಮುದಾಯದ ಅಮಾಯಕರನ್ನು ಕೊಂದಾಗಲೂ ಕೂಡ ಇವರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ? ಇವರಿಗೆ ಫ್ಲೈಟ್ ಟಿಕೆಟ್ಗಳು ಸಿಗ್ತಾ ಇಲ್ಲ. ಅವಾಗ ಯಾಕೆ ಇವರಿಗೆ ಬಾಕಿ ಇದ್ದ ಕಾರ್ಯಕ್ರಮಕ್ಕೆಲ್ಲ ಬರ್ತಾರಲ್ಲ ಇವರು, ಹ ಇಲ್ಲಿ ಯಾಕೆ ಬರ್ತಾ ಇಲ್ಲ? ಇಲ್ಲಿಗೆ ಯಾಕೆ ಇವರಿಗೆ ದಾರಿಗಳು ಸಿಗ್ತಾ ಇಲ್ಲ? ಹಾಗಾಗಿ ಮುಸ್ಲಿಂ ಸಮುದಾಯ ಆಲೋಚನೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕಂತ ಹೇಳಿ. ಇನ್ನೂ ಕೂಡ ಕೊಲೆ ಮಾಡಿಕೊಂಡು ಸಂಘ ಪರಿವಾರದ ಆಯುಧಗಳಿಗೆ ಜೀವವನ್ನು ನೀಡಿಕೊಂಡಿರ್ಬೇಕಾ ಅಥವಾ ಸ್ವಾಭಿಮಾನದ ಜೀವನವನ್ನು ಇಲ್ಲಿ ನಡೆಸಬೇಕಾ? ಇದನ್ನೇ ನಾವು ಕೇಳಲಿಕ್ಕಿರುವಂಥದ್ದು. ಈ ಸಮುದಾಯ ಇದೇ ರೀತಿ ಮುಂದುವರಿದ್ರೆ, ಈ ಸಮುದಾಯ ಇದೇ ರೀತಿ ಮೌನ ವಹಿಸಿದ್ರೆ, ಈ ಸಮುದಾಯ ಶಾಂತಿ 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 ಅಂತ ಹೇಳಿ ಸುಮ್ಮನೆ ಕೂತ್ರೆ ಇನ್ನೂ ಕೂಡ ಜೀವಗಳನ್ನು ಇವರು ತೆಗೀತಾರೆ. ಮನೆಯ ಊರಿನ ಕೇರಿಗೆ ಬಂದು ಕೊಲ್ತಾ ಇದ್ದಾರೆ, ನಾಳೆ ಮನೆಗೆ ನುಗ್ಗಿಯೂ ಕೂಡ ಇವರು ಕೊಲ್ತಾರೆ, ಇವರು ಜೀವನ ತೆಗೀತಾರೆ.
ಅಲ್ವಾ? ಹೀಗೆಲ್ಲ ಆಗಿರುವಂತಹದ್ದು. ಇವತ್ತು ನಾವು ಇಷ್ಟು ಶಾಂತಿಯಿಂದ ಇಷ್ಟು ಕೂಡ ಮಾತಾಡ್ತಾ ಇರೋದು ಯಾಕಂತ ಹೇಳಿದ್ರೆ, ಈ ದೇಶದ ಕಾನೂನು ಮತ್ತು ಸಂವಿಧಾನಕ್ಕೆ ಬೆಲೆ ಕೊಡುವಂತ ಒಂದೇ ಕಾರಣಕ್ಕಾಗಿ ಆಗಿದೆ ನಾವು ಇಷ್ಟು ಕೂಡ ಸಂಯಮದಿಂದ ನಾವು ಮಾತಾಡ್ತಾ ಇರುವಂತಹದ್ದು. ಹಾಗಾಗಿ ಆ ಕುಟುಂಬ ಏನಿದೆ, ಆ ಕುಟುಂಬದೊಂದಿಗೆ ನಾವಿದ್ದೇವೆ. ಆ ಕುಟುಂಬದ ಎಲ್ಲಾ ರೀತಿಯ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿದ್ದೇವೆ. ಈ ಊರಿನವರೊಂದಿಗೆ ನಾವಿದ್ದೇವೆ. ನಾವಿಲ್ಲಿ ಹೇಳಿರುವಂತಹದ್ದು ಕೂಡಲೇ ಕೂಡಲೇ ಈ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕಬೇಕು. ಈ ರಹೀಂ ಕೊಲೆ ಮತ್ತು ಅಶ್ರಫ್ ವಯನಾಡು ಕೊಲೆ ಎರಡೂ ಕೊಲೆಗೆ ಏನು ಪರಿಹಾರವನ್ನು ಘೋಷಿಸಬೇಕು. ಇವತ್ತು ಸಂಜೆ ಒಳಗಡೆ ಅಥವಾ ನಾಳೆ ಸಂಜೆ ಒಳಗಡೆ ಅವರಿಗೆ ಆ ಎರಡು ಕುಟುಂಬಗಳಿಗೆ ಪರಿಹಾರವನ್ನು ಘೋಷಿಸಬೇಕು. ಐವತ್ತು ಲಕ್ಷದಂತೆ ಪರಿಹಾರವನ್ನು ಸರ್ಕಾರ ಘೋಷಿಸಬೇಕು. ಮಾತ್ರವಲ್ಲ, ಕೂಡಲೇ ತನಿಖಾ ನಿಯೋಗವನ್ನು ಏನು ಸರ್ಕಾರ ನಿರ್ದೇಶನ ಮಾಡಿ ಕೂಡಲೇ ತನಿಖೆಗೆ ಹಾಕಬೇಕು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಇದೆ. ಇಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಪೊಲೀಸ್ ಠಾಣೆವರೆಗೂ ಕೂಡ ಈ ಕೊಲೆಗಳಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ ಇದೆ, ಗುಪ್ತಚರ ಇಲಾಖೆಯ ವೈಫಲ್ಯ ಇದೆ. ಕೂಡಲೇ ಈ ಪೊಲೀಸ್ ಅಧಿಕಾರಿಗಳನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಯಾರು ಸಂಘ ಪರಿವಾರ ಫ್ಯಾಸಿಸಮ್ಗೆ ಮಾರಿಕೊಂಡಿಲ್ಲವೋ ಅಂತ ಪೊಲೀಸ್ ಅಧಿಕಾರಿಗಳನ್ನ Dakshina kannada ಜಿಲ್ಲೆಗೆ ನೀಡಲಿಕ್ಕೆ ಸರ್ಕಾರ ಮುಂದಾಗಬೇಕಂತೇಳಿ ನಾವು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.